ಮಗುವಿಗೆ ಜ್ವರ ಬಂದಾಗ ಪೋಷಕರು ಮಾಡುವಂತ ಮಿಸ್ಟೇಕ್ಗಳು ಏನಂದ್ರೆ, ಒಂದು, ಬಹಳ ಜ್ವರ ಬಂದಿರುತ್ತೆ, ಅವಾಗ ಫ್ಯಾನ್ ಆಫ್ ಮಾಡ್ಬಿಡ್ತಾರೆ. ಎರಡನೇದು, ಅತೀ ತಂಪಾದ ಬಟ್ಟೆಯಿಂದ ತಲೆ ಮೇಲೆ ಬಟ್ಟೆ ಹಾಕ್ತಾರೆ. ಮೂರನೇದು, ಒಂದು ಬಟ್ಟೆ ಹಾಕ್ಬಿಟ್ಟು ಬಟ್ಟೆ ಮೇಲೆ ಸ್ವೆಟರ್ ಹಾಕಿ ಸ್ವೆಟರ್ ಮೇಲೆ ಅದ್ರ ಮೇಲೂ ಕವರ್ ಮಾಡ್ತಾರೆ. ಸೊ ನಾಲ್ಕನೇದು, ಒಂದನೇ ದಿನದಿಂದಾನೇ ಆಂಟಿಬಯೋಟಿಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಓಕೆ, ಸೊ ಈ ರೀತಿ ಮಾಡೋದ್ರಿಂದ ಈಗ ನೋಡಿ, ನಮ್ಮ ಮಗು ಒಂದು ಊಟನ ಬೆಚ್ಚಗಿಡಬೇಕಂದ್ರೆ ಹಾಟ್ ಏರ್ ಓವೆನಲ್ಲಿ ಇರ್ತಾರೆ. ಸೊ ಅದೇ ರೀತಿ ಮಗು ಜ್ವರ ಬಂದಾಗ ನೀವು ಬಟ್ಟೆ ಮೇಲೆ ಬಟ್ಟೆ ಮೇಲೆ ಬಟ್ಟೆ ಹಾಕ್ತಾ ಇದ್ರೆ ಜ್ವರ ಹೇಗೆ ಕಡಿಮೆ ಆಗುತ್ತೆ? ಓಕೆ, ಸೊ ಇವೆಲ್ಲವೂ ಮಾಡೋದು ಮಿಸ್ಟೇಕ್ ಇದೆ. ಸೊ ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು ಅಂತ ಅಂದ್ರೆ, ಒಂದು ಜ್ವರ ಬಂದಾಗ ಡಾಕ್ಟ್ರು ಒಂದು ಪ್ಯಾರಾಸಿಟಮಾಲ್ ಕೊಟ್ಟಿರ್ತಾರೆ. ಸೊ ಆ ಪ್ಯಾರಾಸಿಟಮಾಲ್ ಅನ್ನ ನೀವು ಕರೆಕ್ಟ್ ಯಾವ ಡೋಸಲ್ಲಿ ಹೇಳಿರ್ತಾರೆ ಆ ಡೋಸಲ್ಲಿ ಹಾಕ್ಬೇಕು. ಆಮೇಲೆ ಎರಡನೇದು, ಬಟ್ಟೆಯನ್ನ ಲೂಕ್ ವಾರ್ಮ್ ವಾಟರ್ ಅಲ್ಲಿ ಬಟ್ಟೆಯನ್ನ ಎದ್ಬಿಟ್ಟು ಬಟ್ಟೆ ಹಿಂಡ್ಬಿಟ್ಟು ಮೇಲಿಂದ ಕೆಳಗಡೆಗೆ ಮೈ ಒರೆಸ್ಬೇಕು. ಒರೆಸಿದ್ರೆ ಬೇಗ ಟೆಂಪರೇಚರ್ ಕಡಿಮೆ ಆಗುತ್ತೆ. ಫ್ಯಾನ್ ಅನ್ನ ಆನ್ ಮಾಡಿ. ಫ್ಯಾನ್ ಆನ್ ಮಾಡೋದ್ರಿಂದ ಏನಾಗುತ್ತೆ, ಮಗುದ ಟೆಂಪರೇಚರ್ ಕಡಿಮೆ ಆಗುತ್ತೆ. ಆಮೇಲೆ ಸ್ನಾನ ಮಾಡಿಸಿ. ಮಗು ಜ್ವರ ಬಂದ್ಬಿಟ್ರೆ ಸಾಕು, ಸ್ನಾನನೇ 5-6 ದಿನ 7 ದಿನವರೆಗೂ ಸ್ನಾನ ಮಾಡಿಸೋದಿಲ್ಲ. ಸ್ನಾನ ಮಾಡಿಸೋದ್ರಿಂದ ಮಗುಗೆ ಒಂದು ಚೇತರಿಕೆ ಬರುತ್ತೆ. ಸೊ ಅದೆಲ್ಲವನ್ನು ನೋಡಿದ ಮೇಲೆ ಕೆಲವೊಂದು ಡೇಂಜರ್ ಸೈನ್ಸ್ ಗಳನ್ನ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಮಗುಗೆ ಜ್ವರ ಬಂದಾಗ ನಿಮಗೆ ಮಗು ಬಹಳ ಸುಸ್ತಾಗಿತ್ತು, ಪದೇ ಪದೇ ವಾಂತಿ ಮಾಡ್ತಾ ಆಗ್ತಾ ಇತ್ತು, ಡಿಹೈಡ್ರೇಷನ್ ಆಗ್ತಾ ಇತ್ತು ಅಂದ್ರೆ ಇದು ಒಳ್ಳೆ ಸೈನ್ ಅಲ್ಲ. ಇನ್ ಬಿಟ್ವೀನ್ ಜ್ವರದಲ್ಲಿ ಮಗು ಆಕ್ಟಿವ್ ಇರಲಿಲ್ಲ ಅಂದ್ರೆ ಇದು ಸಹಿತ ಒಳ್ಳೆ ಲಕ್ಷಣ ಅಲ್ಲ. ಮಗು ಜ್ವರ ಬಂದಾಗ ಮಗು ಮೇಲೆ ಕೆಂಪು ಕೆಂಪಂತಹ ರ್ಯಾಶ್ ಅಂತ ಕರಿತೀವಿ, ಫೀವರ್ ವಿತ್ ರ್ಯಾಶ್, ಆ ತರ ಇದ್ರು ಅದು ಮಗುಗೆ ಒಳ್ಳೆ ಲಕ್ಷಣ ಅಲ್ಲ. ಓಕೆ, ಇದ್ರೆ ನೀವು ಇಮಿಡಿಯೇಟ್ಲಿ ಮಕ್ಕಳ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. Thank you.